ವಾತಾವರಣ ಎಷ್ಟು ಚೆನ್ನಾಗಿದೆ ಅಂದ್ರೆ ನೀವೇ ನೋಡ್ತಿದ್ರ, ಎಲ್ಲರೂ ಒಗ್ಗಟ್ಟಾಗಿ ಈ ಸಲ ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಬರಬೇಕು ಅನ್ನೋದು ಒಂದು ಆಸೆ ಇಟ್ಕೊಂಡವ್ರೆ. ಮುಖ್ಯವಾಗಿ ನಮ್ಮ ಭಾಗದಲ್ಲಿ ಕಾಂಗ್ರೆಸ್ ಮಯ ಆಗ್ಬೇಕು ಅಂತ ಏನು ನಾವು ಪಣ ತೊಟ್ಟು ನಿಂತಿದ್ವಿ, ನಮ್ಮೆಲ್ಲ ನಾಯಕರುಗಳೆಲ್ಲ ಸೇರಿ ನಿಂತಿದ್ವಿ. ಇದಕ್ಕೆಲ್ಲರೂ ಒಗ್ಗಟ್ಟಾಗಿ ಈ ಸಲ ಕಾಂಗ್ರೆಸ್ ಬರಬೇಕು. ಮತ್ತೆ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ಎಂ.ವಿ. ರಾಜಶೇಖರ ಗೌಡರು ಕನಿಷ್ಠ ಅಂದ್ರೂ 1-1.5 ಲಕ್ಷ ಅತಿ ಹೆಚ್ಚು ಮತಗಳಿಂದ ಗೆಲ್ಲಬೇಕು ಅಂತ ಪಣ ತೊಟ್ಟು ನಿಂತಿದ್ದೀವಿ. ಅದೇ ಹೆಜ್ಜೆ ಇಟ್ಕೊಂಡು ಹೋಗ್ತಿದೀವಿ, ಅದಾಗುತ್ತೆ ಅನ್ನೋ ಭರವಸೆ ನಮಗಿದೆ. ಬೆಂಗಳೂರು ನಾರ್ತ್ ಕ್ಷೇತ್ರದ ಲೋಕಸಭಾ ಕ್ಷೇತ್ರದಲ್ಲಿ ಪ್ರೊಫೆಸರ್ ಎಂ.ವಿ. ರಾಜಶೇಖರ್ ಗೌಡರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತಿರೋದು. ಮತ್ತೆ ನಾನು ಬಾಗಲಗುಂಟೆ 18ನೇ ವಾರ್ಡಿನ ಮುಖಂಡರುಗಳು ನಾವೆಲ್ಲ. ನಾನು Harish Partha ಅಂತ. ತುಂಬಾನೇ ಚೆನ್ನಾಗಿದೆ, ಫುಲ್ಲು ಜೋಶಾಗಿದ್ದೀವಿ. ನೀವು ನಮ್ಮ ಮುಖಗಳು ನಮ್ಮ ಕಣ್ಣುಗಳು ನೋಡಿದ್ರೇ ಗೊತ್ತಾಗ್ತಿದೆ ನಾವು ಎಷ್ಟು ಖುಷಿಯಾಗಿದ್ದೀವಿ ಅಂತ.
ಅಂದ್ರೆ
ಎಲ್ಲ ಕಡೆನೂ ಖುಷಿಯಾಗಿದ್ದೀವಿ, ಆದ್ರೆ ನಾವು ಖುಷಿಯಾಗಿದ್ದೀವಿ, ಬೇರೆ ಕಡೆನೂ ಖುಷಿಯಾಗವ್ರೆ. ಯಾಕಂದ್ರೆ ಸರ್ ಈಗ ನಮ್ಮ ಅಂದಾಜು ಒಂದು ಅಟ್ಲೀಸ್ಟ್ ಒಂದು 55-60% ಓಟ್ ಆಗುತ್ತೆ ಅಂತ ನಾವು ನಂಬ್ಕೊಂಡಿದ್ದೀವಿ.
ಅಂದ್ರೆ ಈ
ಅದ್ರಲ್ಲಿ ಕನಿಷ್ಠ ಪಕ್ಷ 40% ಓಟು ನಮಗೆ ಬೀಳುತ್ತೆ ಅಂತ ನಮ್ಗೆ ನಂಬಿಕೆ ಇದೆ ಸರ್.
ಅಂದ್ರೆ
ನೋಡಿ, ನಮ್ಮ ಶಕ್ತಿಗಳು ನೋಡಿದ್ರೆ, ನಮ್ಮ ಹವಾಗಳು ನೋಡ್ತಿದ್ರೆ ನಿಮ್ಗೆ ಗೊತ್ತಾಗ್ತಿದೆ ಹೆಂಗ್ ನಿಂತವ್ರೆಲ್ಲ ವೈಟ್ ಬಾಯ್ಸ್ ಇಡೀ ಇದ್ದೀವಿ ಕಾಂಗ್ರೆಸ್ ಅವರು.
ಅಂದ್ರೆ ಏನ್ ಅಂದ್ರೆ ಹಾ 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 ಹಾ
ಅದೆಲ್ಲ ಪ್ರೀತಿಯವ, ಶ್ರಮದವ, ಕೆಲಸ ಮಾಡಿದೀವಿ. ಸರ್ಕಾರ 5 ಏನು ಯೋಜನೆಗಳು ಕೊಟ್ಟಿದೆಯಲ್ಲ, ನಾವು ತೀರಿಸಿದೀವಲ್ಲ 5 ಯೋಜನೆಗಳನ್ನ ಬರೀ 6 ತಿಂಗಳಲ್ಲಿ, ಆದ್ರೂ ಅವ
ಹಾ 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 ಆದ್ರ ಅಂದ್ರೆ ನೀವ್ ಹೇಳ್ತಾ ಕಾಂಗ್ರೆಸ್ ಮಯನ.
ಪ್ರೀತ ನಾನ್ ಹೇಳೋದ್ ಬೇಡ, ನಾವು ಇಲ್ಲಿ ನಿಮಿತ್ತ ಮಾತ್ರ. ಆದ್ರೆ ಜನ ಓಟ್ ಹಾಕ್ತಾರೆ, ನಾವು ಕೇಳಿದ್ರು ಓಟ್ ಹಾಕ್ತಾರೆ, ಕೇಳಿಲ್ಲ ಅಂದ್ರೆ ಓಟ್ ಹಾಕ್ತಾರೆ. ಯಾಕೆಂದ್ರೆ 5 ಏನು ಪ್ರಾಮಿಸ್ ಮಾಡಿತ್ತು ಸರ್ಕಾರ, 5 ಗ್ಯಾರಂಟಿ ಅಂತ, 5 ಗ್ಯಾರಂಟಿಗೆ ಬೇರೆ 6 ತಿಂಗಳಲ್ಲಿ ಕಂಪ್ಲೀಟ್ ಮಾಡವ್ರೆ. ನಿನ್ನೆ 2,000-2,000 ರೂಪಾಯಿ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಮಹಿಳೆಗೂ 2,000-2,000 ರೂಪಾಯಿ ಬಂದಿದೆ ಪ್ರತಿ ತಿಂಗಳಂತೆ. ಸೊ ಹಾಗಾಗಿ ಎಲ್ಲ ಚೆನ್ನಾಗಿದೆ, ಎಲ್ಲರೂ ಗ್ಯಾರಂಟಿನ ಉಪಯೋಗಿಸ್ಕೊಳ್ತಾವ್ರೆ. ಸೊ ಎಲ್ಲರಿಗೂ ನೆನಪಿದೆ, ಕಾಂಗ್ರೆಸ್ ಸರ್ಕಾರ 10 ವರ್ಷ ಕೇಂದ್ರದ ದುರಾಡಳಿತನ ನೋಡಿ ಬೇಸತ್ತೋಗಿದ್ರು. ಈಗ ಒಂದು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ರಾಜ್ಯ ಸರ್ಕಾರ ಬಂದ್ಮೇಲೆ ಎಲ್ಲರೂ ನೆಮ್ಮದಿಯಾಗವ್ರೆ. 6 ತಿಂಗಳಿಂದ ಎಲ್ಲರಿಗೂ ಗ್ಯಾರಂಟಿಗಳು ತಲುಪಿದೆ, ಎಲ್ಲರೂ ಸುಭಿಕ್ಷವಾಗಿ ನಮ್ಮ ಕರ್ನಾಟಕ ಅಂತೂ ನೆಮ್ಮದಿಯಾಗಿದೆ. ಲೀಡ್ರು ಓಡಾಡ್ತಾವ್ರೆ ನಮ್ಮೂರಲ್ಲಿ ಎಲ್ಲಾ ಮುಖಂಡರುಗಳು ನೋಡಿ, ನಮ್ಮೂರ್ ಮುಖಂಡರುಗಳು ಕಾಂಗ್ರೆಸ್ ಪಕ್ಷದಲ್ಲಿ ಯುವ ಮುಖಂಡರು ಅಂತಲ್ಲ ಎಲ್ಲರಿಗೂ 50 ಆಗಿರುವಂಥವ್ರನ್ನೇ. ಹನುಮಂತಣ್ಣ, ರಮೇಶ್ ಅಣ್ಣ, ಚೆನ್ನ, ಸದಾಶಿವಣ್ಣ, ಕೇಶವಣ್ಣ, ನಮ್ಮ ವಾರ್ಡ್ ಅಧ್ಯಕ್ಷ ಜಗದೀಶು ಆ ಭಾಗದಾಗ ಅಲ್ಲಿ, ಇಲ್ಲಿ ನಮ್ಮ ಅಣಿಯಪ್ಪ, ಅಜಯ್, ರಮೇಶು, ನಮ್ಮ ಧನಂಜಯ ಅಣ್ಣ, ಬಸವಣ್ಣ, ಶ್ರೀಧರು, ಅಂಬರೀಷು, ಇವರೆಲ್ಲ ಮುಖಂಡರುಗಳು, ಮಂಜುನಾಥ್, ಹೆಗಡೆ ಮಂಜುನಾಥ್, ಕಿರಣ, ನೋಡಿ ಇವರೆಲ್ಲ ಮುಖಂಡರುಗಳು ಇದ್ದಾರೆ. ಇದೊಂಥರ ಆನೆ ಬಲ, ಇದು ಹಳೆ ಕಾಂಗ್ರೆಸ್ ಕಟ್ಟಿ ಈ ಮಟ್ಟಕ್ಕೆ ತಂದಿರುವಂತ ಆನೆ ಬಲ. ನಮ್ಮ ವಾರ್ಡ್ ಅಷ್ಟು ಸುಭಿಷ್ಟವಾಗಿದೆ. Harish Partha.